ಇರೋದು ಲಿಂಗಸೂರು ಕ್ಷೇತ್ರದಾಗಿರೋದು.
ಇಲ್ಲ, ಇದೇನಾಯ್ತು? ಐ ಬಿ ಬಂದ, I B ಬೈದೇನು?
ನೀವು ಮಾಹಿತಿ ಇರ್ಲಾರ್ದ ಇದು ಬ್ಲಾಕ್ ಅಧ್ಯಕ್ಷ ಅವ್ರಿಗೆ ಬ್ಲಾಕ್ ಬರಕ್ ಹೋಗ್ಬೇಡ್ರಿ ನೀವು.
ಇವೆಲ್ಲ ಹೇಳಕ್ ಹೋಗ್ಬೇಡ ನನಗೆ. ನೀ ಯಾವ ಹೇಳೋ ನೀ ಯಾವ ಕೇಳೋ ನನಗೆಲ್ಲ?
ಹಾ, ಏನ್ರಿ?
Who are you?
ನಾ ಕಾಂಗ್ರೆಸ್ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ.
ಏ ನಡಿಯಪ್ಪ. Come to I B, I not come to Lingsugur.
ಹಾ.
Don't talk like nonsense.
ಹ್ಮ್. ಅಲ್ಲ, ಏಕವಚನ ಮಾತಾಡಕ್ ಹೋಗ್ಬೇಡಿ ಸರ್.
ಹುಚ್ಚು ಮಾಡಪ್ಪ. ಏ, ಯಾರು ನೀನು?
ನೀವು ಇದೇ ವಿಷಯ ಏಕವಚನ ಮಾತಾಡಕ್ ಹೋಗ್ಬೇಡ್ರಿ.
Who are you? Nonsense. ಏ, ಎಲ್ಲ ಹೇಳಕ್ ಹೋಗ್ಬೇಡ ನನಗೆಲ್ಲ.
ಹಾ, ಮಾತಾಡಕ್ ಹೋಗ್ಬೇಡ್ರಿ ಸರ್, ಮಾತಾಡಕ್ ಹೋಗ್ಬೇಡ್ರಿ.
ಯಾ ಯಾರ ಮುಂದೆ ಒದರ್ಬೇಡ.
ನಾವು ನಿಷ್ಠಾವಂತ ಕಾರ್ಯಕರ್ತ. ಇಪ್ಪತ್ತು ವರ್ಷ ಆಯ್ತು ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ ಇಪ್ಪತ್ತು ವರ್ಷ ಆಯ್ತು ಸರ್. ಹೇಳ್ಕೊಳ್ರಿ, ನೀವು ಇನ್ಫಾರ್ಮೇಶನ್ ಇಲ್ಲ ಬರಕ್ ಹೋಗ್ಬೇಡ್ರಿ ಕ್ಷೇತ್ರಕ್ಕ. ಪ್ರವಾಸಿ ಮಂದಿರದಲ್ಲಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ನಾವು ಭೇಟಿಯಾದಾಗ ಅವರಿಗೆ ನಾವು ಮೊದಲ ತಾಳ್ಮೆಯಿಂದ, ಸರ್, ನೀವು ಲಿಂಗಸೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೀರಿ, ಬ್ಲಾಕ್ ಅಧ್ಯಕ್ಷರು, ಇಲ್ಲಿ ಪಾರ್ಟಿ ಇದು ಮಾಹಿತಿ ಇರಲಾರ್ದ ನೀವು ಬರ್ತೀರಿ, ಈಗಾಗಲೇ ನೀವು ಐದು ಸಲ ಲಿಂಗಸೂರು ಕ್ಷೇತ್ರಕ್ಕೆ ಬಂದಿರಿ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ, ಏನು ಕಾರ್ಯಕರ್ತರು ಇದ್ರೋ ಇಲ್ಲ, ಯಾವ ಕಾರ್ಯಕರ್ತರ ಬಗ್ಗೆ ಕುಂದುಕೊರತೆ ನೀವು ಕೇಳೋಕೆ ನೀವು ಸಮ ಐತೋ ಇಲ್ಲ ಅಂತಂದು ನಾವು ಪ್ರಶ್ನೆ ಮಾಡಿದಾಗ ಮಾನ್ಯ ಸಚಿವರು ನಮ್ಮ ಬಗ್ಗೆ ನಾನ್ಸೆನ್ಸ್ ಪದ ಕೂಡ ಬಳಸಿದರು. ನಾವು ತಾಳ್ಮೆಯಿಂದ, ಸರ್, ನೀವು ಮಾನ್ಯ ಸಚಿವರಾಗಿದ್ದು ಈ ಪದ ಬಳಸಿದ ತಪ್ಪು, ಯಾಕಂದ್ರೆ ನೀವು ಕಾರ್ಯಕರ್ತರಿಗೆ ಗೌರವ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗ ಏನೈತೆ ಅಂದ್ರೆ ನಾವು ನಾವು ಕೂಡ ಇಪ್ಪತ್ತು ವರ್ಷದಿಂದ ಪಾರ್ಟಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ವಿ, ನೀನು ಯಾರಂತ ಏರ್ದಂದು ಕೂಡ ಸಚಿವರು ಮಾತಾಡಿದ್ರು. ತಕ್ಷಣವಾಗಿ ಮಾನ್ಯ ಸಚಿವರು, ನಾನೊಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಆಗಿರುವಂಥ ಸಚಿವರು ನನ್ನ ಬಗ್ಗೆ ಏಕವಚನ ನಿಂದಿಸ್ಯಾರ, ಕೂಡಲೇ ಕ್ಷಮೆ ಯಾಚಿಸ್ಬೇಕಂದು ಈ ಮೂಲಕ ಆ, ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಮಾಡಿದ್ದಾರೆ ಆಗ್ತಾ ಇದೆ.
ನೋಡಿ, ಕಾರ್ಯಕರ್ತ ಯಾರೋ ಗೊತ್ತಿಲ್ಲ. ನನ್ಗೆ ಏನ್ ಹೇಳ್ದ, ನೀವು ನಮ್ಗೆ ಹೇಳಿ ತಿಳಿಸಿ ಬರ್ಬೇಕು. ನಾನು ನೋಡಪ್ಪ, ನಾನು ಲಿಂಗಸೂರಿಗೆ ಬಂದಿಲ್ಲ. ನಾನು ಆಕ್ಚುಲಿ ಅಲ್ಲಿ ಇದ್ರ ಕ- ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗ್ತಾ ಇದ್ದೆ. ಇಲ್ಲಿ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ಐ ಬಿಗೆ ಬಂದು ಫ್ರೆಶ್ ಆಗಿ ಹೋಗ್ತಾ ಇದ್ದೀನಿ ವಿನ ನಾನು ಬಂದ್ರೆ ತಿಳಿಸಿದ್ದಂತ ಅಷ್ಟೇ ಹೇಳಿದೆ. ಅವ್ನಿಗೆ ಅವ್ನಿಗೆ ಗೊತ್ತಿರ್ಲಿಲ್ಲ. ಇಲ್ಲ, ನಾ ಕಾರ್ಯಕ್ರಮ ಇದೆ ಅಂತ ತಿಳ್ಕೊಂಡಿದ್ದೆ ಅಂತ ಅವ್ನು ಹೇಳಿದ.
ಅಲ್ಲ, ತಮ್ಗೆ ತಾವು ಕೇಳಿ.
ನಾನು ಸರ್ಪ್ರೈಸ್ ಅಲ್ಲ, ನಾನು ಈ ಕಾ- ಕಾರ್ಯಕ್ರಮ ಹೋಗ್ತಾ ಇದ್ದೆ ನಮ್ಮ ಅಲ್ಲಿ ಉಟುಕ್ನೂರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ, ಅಲ್ಲಿಂದನೇ ಹೋಗ್ತಾ ಇದ್ದೆ.
ಉಟ್ಕನೂರು.
ಅದಕ್ಕೆ ಅಲ್ಲಿ ವಾ- ಅಲ್ಲಿ ಫ್ರೆಶ್ ಆಗಕ್ಕೆ ಅಲ್ಲಿ ಇಳ್ದಿದ್ದೆ ಅಷ್ಟೇ. ಅವನಿಗೇನು ಅನ್ಕೊಂಡಿದ್ದಾನೆ, ಏನೋ ಕಾರ್ಯಕ್ರಮ ಇದೆ ಅಂತ. ಇಲ್ಲಪ್ಪ ಅಂತ ಹೇಳಿದ್ವಿ ಅಷ್ಟೇ. ಏನ್ ನಮ್ಮಲ್ಲಿ ನೋಡಿ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿದೆ. ಇಲ್ಲಿ ಯಾವುದೇ ಬಿರುಕಿಲ್ಲ. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ.